ಕಿಣ್ಯಾಂ ಭೀಮಶಂಕರಂ ಸೇತು ವಂದೇತು ನಾಗೇಶಂ ನಾಗೇಶಂ
ಮುಂದೆ ಹೋಗಿ, ಮುಂದೆ ಹೋಗಿ.
ವಾರಣಾಸ್ಯಂತು ವಿಶ್ವೇಶಂ ತ್ರಂಬಕಂ ಗೌತಮೀ ತಟೇ ಹಿಮಾಲಯೇತು ಕೇದಾರಂ ಮುನೀಯ ಶಿವಾಲಯೇ ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂ ಪಾಠ ಪಠೇನ್ನರಃ ಸಪ್ತಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಹನ್ನೆರಡು ಜ್ಯೋತಿರ್ಲಿಂಗಗಳ ಸ್ವರೂಪ ಮಲೆಯ ಮಹದೇಶ್ವರ ಮಂದೇಶ್ವರ ಭಕ್ತಜನಾನಂ ಇಷ್ಟಕಾಮ್ಯಾರ್ಥ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥನ ಕೃಣ್ಣಂತೋ ತಥಾಸ್ತು. ಸರ್ವಮಂಗಳ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವ ಕಾಲಾಗ್ನಿ ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವ. ಬನ್ನಿ ಕರಿಗೌಡ್ರು, ಶ್ರೀಮನ್ ಮಹಾದೇವ ಬನ್ನಿ, ಎಲ್ಲ ಮುಂದೆ ಬನ್ನಿ, ಮುಂದೆ ಬನ್ನಿ. ಶ್ರೀಮನ್ ತಗೊಳ್ಳಿ ಅಮ್ಮ, ನೀವು ತಗೊಳ್ಳಿ ಬನ್ನಿ. ಶ್ರೀಮನ್ ಮಹಾದೇವಾಯ ನಮಃ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗವೇ. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇಣ ಮಾರ್ಗೇಣ ಮಹಿಂ ಮಹಿಷಾಂ ಗೋಬ್ರಾಹ್ಮಣೇಭ್ಯಾಂ ಶುಭಮಸ್ತು ನಿತ್ಯಂ.
ಇಲ್ಲಿ ಬನ್ನಿ.
ಇಲ್ಲಿ ಬನ್ನಿ, ಇಲ್ಲಿ ಗಂಟ ರೇವಣ್ಣವರೇ.
ಫೇವರೇಟ್ ಅವರು.
ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಬಹಳ ವಿಶೇಷವಾಗಿ ಈ ದೇವಾಲಯ ಶನೇಶ್ವರ ಮತ್ತು ಮಲೆ ಮಹದೇಶ್ವರ ದೇವಸ್ಥಾನ ಭಾಳ ಹಳೆಯ ದೇವಸ್ಥಾನ, ಒಂದು ಅರವತ್ತು ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ಆಗಿರ್ತಕ್ಕಂಥ ದೇವಾಲಯ. ಇಲ್ಲಿ ಇವತ್ತು ವಿಶೇಷವಾಗಿ ಅನ್ನದಾನವನ್ನು ಮಾಡೋದ್ರ ಮೂಲಕ ಈ ಭಾಗದ ನಮ್ಮ ರೇವಣ್ಣವರು, ನಮ್ಮ ಅರವಿಂದ್ರವರು, ನಮ್ಮ ವಿಠ್ಠಲ್ ಅವರು, ನಮ್ಮ ಗಣೇಶ್ ಅವರು, ಕಣ್ಣಾರವರು, ಈ ರೀತಿ ಎಲ್ಲರೂ ಸಹ ನಮ್ಮ ವಿಜಯ್ ಅವರು, ರಾಜುರವರು ಎಲ್ಲ ಒಟ್ಟಿಗೆ ಸೇರಿ ಇಲ್ಲಿ ಅನ್ನ ಚಂದ್ರು ಅವರು ಎಲ್ಲ ಒಟ್ಟಿಗೆ ಸೇರಿ ಇವತ್ತು ಅನ್ನದಾನವನ್ನು ಸಹ ಮಾಡಿದ್ದಾರೆ. ಇದು ವಿಶೇಷವಾದಂಥ ಪೂಜೆಗೋಸ್ಕರ ನಾನು ಸಹ ಇಲ್ಲಿ ಬಂದು ಪೂಜೆಗೆ ಭಾಗವಹಿಸಿದ್ದೀನಿ.
ಈ ಮಂಡಿ ಮೊಹಲ್ಲಾದ ಭಾಗದ ಜನ ಶ್ರೀ ಮಹದೇಶ್ವರ ಸ್ವಾಮಿಯ ಪೂಜಾ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಪೂಜಾ ಮಹೋತ್ಸವವನ್ನು ನಾಲ್ಕು ಕಾರ್ತಿಕ ಹಾಗೂ ನಾಲ್ಕು ಶ್ರಾವಣದಲ್ಲಿ ನಡ್ಕೊಂಡು ಹೋಗ್ತಾರೆ. ಅದೇ ರೀತಿಲಿ ಸಾರ್ವಜನಿಕರಿಗೆ ಸಮ ಸ್ವಾಮಿಯ ಆಶೀರ್ವಾದದಿಂದ ಒಂದು ಎಲ್ಲರಿಗೂ ಅನ್ನ ದಾಸೋಹ ಕೂಡ ಮಾಡ್ತಾ ಇದ್ದಾರೆ. ಇದು ಸುಮಾರು ಇಪ್ಪತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ಹಿಂದೆ ಗುಡ್ಡಪ್ಪನವರಿದ್ದಾಗ ಕೊಂಡನೂ ಕೂಡ ಇಲ್ಲಿ ನಡೀತಾ ಇತ್ತು. ಅವರು ಒಂದು ತೀರೋದ್ಮೇಲೆ ಕೊಂಡ ನಿಂತೋಗಿದೆ. ಅವು ಅದಾದ್ಮೇಲೆ ಬೇರೆ ಕಾರ್ಯಕ್ರಮ ನಡ್ಕೊಂಡು ಏನು ನಮ್ಮ ರೇವಣ್ಣವರು ಈ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಆ ಸ್ವಾಮಿಯ ಕೃಪೆಗೆ ನಾವೆಲ್ಲರ ಪಾತ್ರರಾಗೋಣ. ಆ ಸ್ವಾಮಿಯ ಆಶೀರ್ವಾದ ರೇವಣ್ಣವ್ರಿಗೂ ಹಾಗೂ ನಮ್ಮೆಲ್ಲರಿಗೂ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.
ಮೈಸೂರು ಕೋಆಪರೇಟಿವ್ ರೇವಣ್ಣ ಅಂತೇಳಿ ಮೈಸ್ the Mysuru cooperative bank ಮಾಜಿ ಪ್ರೆಸಿಡೆಂಟ್ ಆಗಿದ್ದೇನೆ. ನಾವು ಹುಟ್ಟು ಬೆಳೆದ ಇದೇ ಏರಿಯಾ ಇದು ಮಂಡಿ ಮೊಹಲ್ಲಾ ವೆಸ್ಲೀಸ್ ಎರಡನೇ ಕ್ರಾಸಲ್ಲಿ ಈ ಶನೇಶ್ವರ ಸ್ವಾಮಿ ದೇವ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ದೇವಸ್ಥಾನ ಇದೆ. ತುಂಬ ಎಪ್ಪತ್ತೈದು ಎಂಬತ್ತು ವರ್ಷ ಹಳೆಯ ದೇವಸ್ಥಾನ ಇದು. ಆಗೆಲ್ಲ ಹಿಂದೆ ಗುಡ್ಡಪ್ತಿರು ನಾಗರಾಜ್ ಅಂತ ಇದ್ರು. ಅವರಾದ್ಮೇಲೆ ಮಗ ಅವ್ರ ಮಗನ ಹೆಸರು ಚೆನ್ನಾಗಿದೆ, ಅವರು ಹ್ಯಾಂಡಿಕ್ಯಾಪ್ಟ್, ಅವರೊಬ್ರು ಇದ್ದರು. ಅವ್ರ ಕಾಲಾದ ನಂತರ ದೇವಸ್ಥಾನ ಹಂಗೆ ನಡ್ಕೊಂಡು ಹೋಗ್ತಾ ಇತ್ತು, ಮಧ್ಯೆ ಸ್ಟಾಪ್ ಆಗಿತ್ತು. ಅದು ನಾವೆಲ್ಲ ಸೇರಿಕೊಂಡು ಮೊಲ ಸೇರಿಕೊಂಡು ಈ ದೇವಸ್ಥಾನನ ಪ್ರತಿ ಶ್ರಾವಣದಲ್ಲಿ ನಾಲ್ಕು ಶ್ರಾವಣದಲ್ಲಿ ಅಭಿಷೇಕ ಪೂಜೆ ಮಾಡಿ, ಸಾಯಂಕಾಲ ಮಹಾಮಂಗಳಾರತಿ ಮಾಡಿ ವಿಶೇಷ ಮಾ ರಸ ವಿನಿಯೋಗ ಮಾಡ್ತೀವಿ. ಹಾಗೆಯೇ ಶಾ ಮಾಸ್ ಕಾರ್ತಿಕ ಮಾಸ ಮಾಸದಲ್ಲಿ ನಾಲ್ಕು ವಾರದಲ್ಲೂ ನಾವು ಅಭಿಷೇಕ ಎಲ್ಲ ಮಾಡಿಸಿ ಕೊನೆ ವಾರದ ಅನ್ನಪ್ರಸಾದನ ಮಾಡ್ತೀವಿ. ಇದು ವಿಶೇಷವಾದ ದೇವ ನಮ್ಮ ಮಲೆ ಮಹದೇಶ್ವರ ದೇವಸ್ಥಾನ ಭಾಳ ಹೆಸರುವಾಸಿ ದೇವಸ್ಥಾನ. ಮೈಸೂರಲ್ಲಿ ಹೇಳಬೇಕು ಅಂದರೆ ಒಂದು ಐವತ್ತೈದು ವರ್ಷ ಹಿಂದೆ ತುಂಬ ಹೆಸರು ಮಾಡಿತ್ತು. ಇಲ್ಲಿ ಮಾ ಅರಮನೆಯಿಂದ ಪಲ್ಲಕ್ಕಿ ಆನೆ ಎಲ್ಲ ಬರ್ತಾಯಿತ್ತು, ಆ ಟೈಮಲ್ಲಿ ತರಿಸ್ತಾಯಿದ್ರು. ಒಳ್ಳೆ ದೊಡ್ಡ ದೊಡ್ಡ ಯಜಮಾನಗಳಿದ್ರಾಗ ಯಜಮಾನರ ನಡುವೆ ತುಂಬ ಚೆನ್ನಾಗಿ ರೋಡ್ ನಡೀತಾ ಇತ್ತು. ಹೊರ ಸ್ವಲ್ಪ ಕಾಲ ಆಯಿತು, ಬರ್ತಾ ಬರ್ತಾ ಮಕ್ಕಳೆಲ್ಲ ಎಜುಕೇಷನ್ ಆದರು, ಆ ಕಡೆ ಈ ಕಡೆ ಬೆಂಗಳೂರು ಆ ಕಡೆಗೆ ಹೊರಟೋದ್ರು. ಸ್ವಲ್ಪ ದೇವಸ್ಥಾನ ಹಂಗೆ ಸ್ವಲ್ಪ ಕುಂಠಿತ ಆಯಿತು. ಈಗ ನಾವೊಂದು ಹದಿನಾಲ್ಕು ಹದಿನೈದು ವರ್ಷದ ಎಲ್ಲ ಸೇರ್ಕೊಂಡು ಈಗೆಲ್ಲ ಸೇರಿಕೊಂಡು ಈ ದೇವಸ್ಥಾನ ಮೂಲ ಜನ ಜನ ಸೇರಿಸ್ಕೊಂಡು ನಾನೀಗ ಒಂದು ಅನ್ನದಾನ ಪ್ರಸಾದ ಮಾಡೋದಾಗಲಿ ಮತ್ತೊಂದು ಕಾರ್ಯಕ್ರಮ ಮಾಡೋದಾಗಲಿ ಮಾಡ್ತಾಯಿದ್ದೀವಿ ಮೇಡಮ್.
ಅರಮನೆಗೂ ದೇವಸ್ಥಾನಕ್ಕೂ ಏನು ಸಂಬಂಧ?
ಏನೇ ಸಂಬಂಧ ಇಲ್ಲ, ಅರಮನೆ ದೇವಸ್ಥಾನ ಸಂಬಂಧ ಇಲ್ಲ. ಬಟ್ ಅರಮನೆಯಿಂದ ಪಲ್ಲಕ್ಕಿ ಕಳಿಸ್ಕೊಡ್ತೀರಾಗ ಹಿಂದೆ ಬೆಳ್ಳಿ ಪಲ್ಲಕ್ಕಿ ಬರ್ತಾಯಿತ್ತು, ಸ್ವಾಮಿ ಮೆರವಣಿಗೆ ಇತ್ತು ಅವಾಗ. ಕೊನೆ ನಮಗೆ ಶನಿವಾರ ಶನಿವಾರ ದೇವಸ್ಥಾನದ ಆ್ಯಕ್ಚುಲಿ ಇದು ಶ್ರಾವಣದಲ್ಲಿ ಮತ್ತು ಶನಿ ಮಲೆ ಮಾಸದಲ್ಲಿ ಅರಮನೆಯಿಂದ ಪಲ್ಲಕ್ಕಿ ಬರ್ತಾಯಿತ್ತು. ಅದು ಮೆರವಣಿಗೆ ಮೊಹಲ್ಲಾ ನಿವಾಸಿಗಳು ಮೆರವಣಿಗೆ ಮಾಡ್ತಾಯಿದ್ರು, ತುಂಬ ಜೋರು ನಡೀತಾಯಿದ್ರು. ಹೊಸಲಿ ರೋಡಲ್ಲಿ ಸೊಪ್ಪಿನಕೇರಿ, ಉಪ್ಪಿನಕೇರಿ, ಮಂಡಿ ಮೊಹಲ್ಲಾ, ಈ ಕಡೆ ಚಿಕ್ಕ ಮಾರ್ಕೆಟು, ಆಮೇಲೆ ಪಟ್ಟಗಾರ ಬೀದಿ, ಕೊಂಡ ಇತ್ತು ಕೊಂಡ ಇತ್ತು ಮೇಯ್ನಾಗಿ ಕೊಂಡ ಆಯ್ತಾ ಇದ್ರು ಇಲ್ಲಿ. ಸುಮಾರು ಜನ ಕೊಂಡ, ಸುಮಾರು ವರ್ಷ ಅಂದರೆ ಒಂದು ಮೂವತ್ತು ವರ್ಷ ಮೇಲೆ ಕೊಂಡ ಇದ್ದಾರೆ ಇಲ್ಲಿ. ಈ ದೇವಸ್ಥಾನ ಮುಂದೆ ಕೊಂಡ, ಅದು ಕೊಂಡ ಇದು ನೋಡಿ ಸುಮಾರು ದಿವಸ ಕೊಂಡ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಸ್ಟಾರ್ಟ್ ಆಗಿದ್ದು ನಮ್ಮ ದೇವಸ್ಥಾನದಲ್ಲಿ, ಆಮೇಲೆ ಜನೂರು ಸರ್ ಆಯಿತು, ಆಮೇಲೆ ಬೇರೆ ದೇವಸ್ಥಾನ ತಿಲಕ್ ನಗರ ಆಗಲಿ ಮತ್ತು ಎನ್ ಆರ್ ಮಾಲ್ ಆಗಲಿ ಆಯಿತು. ಫಸ್ಟ್ ಓಂ ಪ್ರಥಮ ನಮ್ಮ ಮಂಡಿ ಮೂಲದಲ್ಲಿ ಆಗಿದ್ದ ದೇವಸ್ಥಾನ ಇದು. ತುಂಬ ಇತಿಹಾಸ ಪ್ರಸಿದ್ಧಿ ಇತಿಹಾಸ ದೇವಸ್ಥಾನ ಇದು. ಇಲ್ಲಿ ಒಡೆದು ಒಡೆದ್ಬಿಡಂದ್ರೆ ಒಂಥರ ಸ್ವಾಮಿನ ಆಗಲೇ ಪ್ರತಿಷ್ಠಾಪನೆ ಮಾಡಿ ತುಂಬ ವರ್ಷ ಆಯಿತು, ಅರವತ್ತೆಪ್ಪತ್ತು ವರ್ಷ ಆಗಿತ್ತು. ಈ ತುಂಬ ಪೂಜೆ ಇದೆ, ಪವಾಡ ಇದೆ ಮೇಡಮ್ ದೇವಸ್ಥಾನದಲ್ಲಿ. ಇಲ್ಲಿ ನಮ್ಮದವ್ರಿಗೆ ಯಾರಿಗೂ ಮೋಸ ಆಗಿಲ್ಲ, ಒಳ್ಳೇದಾಗಿದೆ. ನನಗೂ ತುಂಬ ಒಳ್ಳೇದಾಗಿದೆ. ನಾನು ಪ್ರೆಸಿಡೆಂಟ್ ಆಗಿಲ್ಲ ಈ ದೇವಸ್ಥಾನನೇ ಕಾರಣ. ಇಲ್ಲಿ ಬಂದಮೇಲೆ ನಂದು ರಾಜಕೀಯ ಭವಿಷ್ಯ ಚೆನ್ನಾಗಾಗಿದೆ. ಅದರಿಂದ ನಾನು ವರ್ಷ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀನಿ. ಎಲ್ಲ ಜನರ ಸಂಘಟನೆ ಮಾಡ್ಕೊಂಡು ನಮ್ಮ ಗುರು ನಟರಾಜ್ ಅಂತ ಇದ್ದಾರೆ, ಟಿ ಹೋಟ್ಲ್ ನಟರಾಜ್ ಅಂದರೆ ಫೇಮಸ್ ಇಲ್ಲಿ ಯಜಮಾನರು. ಅವರು ನನಗೆ ಬಂದು ಮಾರ್ಗದರ್ಶನ ಕೊಟ್ಟರು, ದೇವಸ್ಥಾನ ನಡ್ಸ್ಕೊಂಡು ಹೋಗ್ಬೇಕು ನೀನು, ನಡ್ಸು ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಆ ಕಾಲದಿಂದ ಈಗ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಅವ್ರ ತಮ್ಮ ಗಣೇಶ್ ಅಂತ ಅವರು, ಆಮೇಲೆ ವಿಠಲ, ಇಲ್ಲಿ ನಮ್ಮ ಏನಪ್ಪ ನಮ್ಮ ಕಣ್ಣ, ಆಮೇಲೆ ತರುಣ, ಕಿರಣ, ಆಮೇಲೆ ಮಹೇಶ, ತರುಣು, ಮಾಸ್ಟ್ರು, ಇನ್ಯಾರಪ್ಪ ಆಮೇಲೆ ವಿಠಲ್ ವಿಠಲ್ ಮೇಡಮ್. ಊಟದ ಏನಂದರೆ ಇಲ್ಲಿ ಮಹದೇಶ್ವರ ವಿಶೇಷ ಏನಂದರೆ ಕಜ್ಜಾಯ, ತುಪ್ಪ, ಪಾಯಸ, ಬಾಳೆಹಣ್ಣು, ಈ ಕಡಲೆ ಹುಳಿ, ಆಮೇಲೆ ಅನ್ನ ಅನ್ನ ಪಾಯಸ ಮತ್ತು ಅನ್ನ ಸಾಂಬಾರು, ಕೂಟ್ ಸಾರು. ಸುಮಾರು ಎರಡು ಎರಡು ವರ್ಷ ಊಟ ಮಾಡ್ತಾರೆ ಮೇಡಮ್. ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಮೇಡಮ್, ಪ್ರತಿ ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ. ಮೂರು ವಾರ ಮಾತ್ರ ಪ್ರಸಾದ ಮಾಡಿಸಿರ್ತೀವಿ, ಕೊನೆ ವಾರ ಅನ್ನದಾನ ಪ್ರಸಾದ ಮಾಡ್ತೀವಿ. ಈಗ ನಡ್ಕೊಂಡು ಹೋಗಿ ದೀಪ ಚಕ್ಕರ್ ಸಾಯಂಕಾಲ ದೀಪ ಸಾಯಂಕಾಲ ದೀಪ ಹಚ್ಚಿ ಕಾರ್ಯಕ್ರಮ ಇರ್ತದೆ. ಇದೆಲ್ಲ ಊಟದೆಲ್ಲ ಕ್ಲಿಯರ್ ಮಾಡಿದ್ಮೇಲೆ ಸಾಯಂಕಾಲ ಸುಮಾರು ಹೆಣ್ಮಕ್ಳು ಬರ್ತಾರೆ, ಮೂಲ ಹೆಣ್ಮಕ್ಳು ಬಂದು ಪ್ರತಿ ಹೆಣ್ಮಕ್ಳು ಇಲ್ಲಿ ಪೂಜೆ ಮಾಡಿ ದೀಪಗಳು ಹಚ್ತಾರೆ, ಅವ್ರ ಹರಕೆಗಳು ತೀರಿಸ್ತಾರೆ. ಸಾವಿರದೊಂದು ದೀಪ ಹಚ್ಚುವಂಥ ಕಾರ್ಯಕ್ರಮ ಇದೆ ಸಂಜೆ. ಮತ್ತೆ ಪ್ರಸಾದ ಮಾಡಿಸಿ ಸಂಜೆನೂ ಬಾತು ಮತ್ತು ಏನಾದ್ರು ಹುಳಿಯನ್ನ ಮಾಡಿಸಿ ಪ್ರಸಾದ ವಿನಿಯೋಗ ಮಾಡ್ತೀವಿ ಮೇಡಮ್. ಇಲ್ಲಿ ನನ್ನ ಹೆಸರು ರೇವಣ್ಣ ಅಂತೇಳಿ, the Mysuru cooperative bank ಮಾಜಿ ಪ್ರೆಸಿಡೆಂಟು, ಶ್ರೀ ಲಕ್ಷ್ಮೀ ಸರಸ್ವತಿ ಟ್ರಾನ್ಸ್ಪೋರ್ಟ್ ಮಾಲೀಕರು ಹಾಗೂ ಸನ್ ಟ್ರಾನ್ಸ್ಪೋರ್ಟ್ ಅಂತ ಸಂತೆಪೇಟೆ, ಅದಕ್ಕೂ ನಾನೇ ಮಾಲೀಕ. ಟ್ರಾನ್ಸ್ಪೋರ್ಟಿಂದ ಎಲ್ಲ ಪರಮಾತ್ಮ ಕೃಪೆಯಿಂದ ಆಗಿದೆ. ಆ, ದೇವಸ್ಥಾನ ಶ- ಶ- ಶನೇಶ್ವರ ಸ್ವಾಮಿ ಮತ್ತು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್.
ಎರಡು ದೇವರದ್ದು.
ಇಲ್ಲಿ ನಮ್ಮ ದೇವಸ್ಥಾನದವರ ಮ- ನಾಗರಾಜ್ ಅವರ ಮಿಸಸ್ ಶಿವಮಲಕ್ಕ ಅಂತಿದ್ದಾರೆ. ಅವರು ಪಾಪ ಎಲ್ಲ ನಮ್ಮ ಸಹಾಯ ಮಾಡ್ಕೊಂಡು ಸುಮಾರು ವರ್ಷದಿಂದ ನಮ್ಮ ಈ ದೇವಸ್ಥಾನ ಅಭಿವೃದ್ಧಿಗೆ ಅವ್ರು ಸಹಾಯ ಮಾಡ್ತಾರೆ. ಮೇನ್ ಅವರೇ ನಮಗೆ ಪ್ರತಿಯೊಂದು ಕೆಲಸಕ್ಕೂ ನಮ್ಮ ಸಪೋರ್ಟಾಗಿ ನಿಂತಿರ್ತಾರೆ ಹಿಂದೆ. Thank you, thank you.
Male Mahadeshwara Swami.
ಮಾತ್ಮಲಯ.
Nandini, Bharat news TV, Mysore.